Hi friends, welcome to my channel. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹಾಗೆ ಈ ಸೀರಿಯಲ್ ನಿಮ್ಗೆ ಇಷ್ಟ ಇದ್ದರೆ ಒಂದು ಲೈಕ್ ಕೊಡಿ. ಇಲ್ಲಿ ಅಜಿತ್ ಆಕಾಶ್ನ ಕರ್ಕೊಬಂದು ಅಂಜನಾ ಮುಂದೆ ನಿಲ್ಲಿಸ್ತಾನೆ. ಈಗ ಸಂಗೀತ ಅವರು, ಅಜಿತ್ ಯಾರೋ ಇದು, ಯಾಕೋ ಇವ್ರನ್ನ ಮನೆ ಕರ್ಕೊಬಂದಿದ್ಯಾ ಅಂತ ಹೇಳಿದಾಗ ಅಜಿತ್ ಅವರು, ಅಮ್ಮ ಆ ವಿಷಯನ ಅಂಜನಾನೇ ಹೇಳಬೇಕು, ಅಂಜನಾ ನೀನೇ ಹೇಳ್ತೀಯೋ ಅಥವಾ ನಾನೇ ಹೇಳೋ ಅಂತ ಹೇಳಿದಾಗ ಅಂಜನಾಗೆ ಗಾಬರಿ ಆಗುತ್ತೆ, ಏನು ಹೇಳಬೇಕು ಅಂತ ಗೊತ್ತಾಗೋದಿಲ್ಲ. ಆಗ ಅಂಜನಾ ಅದು ಅದು ಅಂತ ತಡವರಿಸ್ತಾ ಇರ್ತಾರೆ. ಈಗ ಆಕಾಶ್ ಅವರು, ಇಲ್ಲ ಇಲ್ಲ ನಾನೇ ಹೇಳ್ತೀನಿ, ನಾನು ಇವಳನ್ನ ತುಂಬ ಪ್ರೀತಿಸ್ತಾ ಇದ್ದೆ, ಅಂಜನಾ ಕೂಡ ನನ್ನನ್ನು ತುಂಬ ಪ್ರೀತಿಸ್ತಾ ಇದ್ಲು, ನಾವಿಬ್ಬರು ಪ್ರೀತಿ ಮಾಡಿಕೊಂಡು ಚೆನ್ನಾಗಿದ್ವಿ, ಆದರೆ ಈಗ ನನ್ನನ್ನು ಮರ್ತ್ಬಿಡು, ನನ್ನಿಂದ ದೂರ ಹೋಗು ಅಂತ ಹೇಳ್ತಾ ಇದ್ದಾಳೆ ಅಂತ ಆಕಾಶ್ ಅವರು ಹೇಳ್ತಾರೆ. ಆಕಾಶ್ ಹೇಳಿದ್ದನ್ನ ಕೇಳಿ ಎಲ್ಲರಿಗೂ ಶಾಕ್ ಆಗುತ್ತೆ. ಆಗ ಅಜಿತ್ ಅವರು, ಕೇಳಿಸ್ಕೊಂಡಮ್ಮ ಕೇಳಿಸ್ಕೊಂಡ, ಇವಳು ಎಷ್ಟೆಲ್ಲ ಮೋಸ ಮಾಡಿದಾಳೆ, ನನ್ನನ್ನು ಪ್ರೀತಿ ಮಾಡ್ತಾರ ನಾಟಕ ಆಡ್ತಾ ಇದ್ಲು ಅಂತ ಅಜಿತ್ ಅವರು ಸಂಗೀತ ಅವ್ರಿಗೆ ಹೇಳ್ತಾರೆ. ಇದನ್ನೆಲ್ಲ ಕೇಳಿ ಅಂಜನಾ ಅವ್ರಿಗೆ ಶಾಕ್ ಆಗುತ್ತೆ. ಏನು ಮಾತಾಡಬೇಕು ಅಂತ ಗೊತ್ತಾಗದೆ ಸುಮ್ಮನೆ ನಿಂತ್ಕೊಂಡ್ಬಿಡ್ತಾರೆ. ಇಲ್ಲಿಗೆ ಸಂಚಿಕೆ ಮುಕ್ತಾಯಗೊಳ್ಳುತ್ತೆ. ದಯವಿಟ್ಟು ನಿಮ್ಮ ಮನಸ್ಸುಗಳನ್ನು ಕಮೆಂಟ್ ಮಾಡಿ.